ಮುಂದುವರಿದ ಭಾಗ. ಧನ್ವಿ ಧ್ರುವನ ಕಡೆಗೆ ನೋಡುತ್ತಾ, ನನಗೆ ಹೊರಗೆ ಹೋಗಬೇಕು ಎಂದಳು. ಧ್ರುವ ಕೋಪದಿಂದ, ಗೋ ಟು ಹೆಲ್, ನಿಸ್ಸಂದೇಹವಾಗಿ ನೀನು ಎಲ್ಲಿಗಾದರೂ ಹೋಗು, ನನಗೆ ತಲೆಬಿಸಿ ಇಲ್ಲ, I don't care ಎಂದು ಹೇಳಿ ಅವನೇ ಹೊರಗೆ ಹೋದನು. ಧನ್ವಿ ಮುಖ ಸಿಂಡರಿಸುತ್ತಾ, ಇದೇನು, ಇವರು ಮತ್ತಷ್ಟು ಕೋಪಗೊಂಡರಲ್ಲ, ಇವರಿಗೆ ಏನು ವ್ಯತ್ಯಾಸವೇ ಅನಿಸಲಿಲ್ಲ, ಬಹುಶಃ ನಾನು ಇನ್ನೂ ಹೆಚ್ಚು ಮುನಿಸಿಕೊಳ್ಳಬೇಕು ಅನಿಸುತ್ತೆ ಎಂದುಕೊಂಡಳು. ಧನ್ವಿ ಹೊರಗೆ ಬಂದಾಗ ತನಿಷ್ಕ್ ಮತ್ತು ಪರೀಕ್ಷಾಳ ನಿಶ್ಚಿತಾರ್ಥದ ವಿಧಿವಿಧಾನಗಳು ಪ್ರಾರಂಭವಾಗಿದ್ದವು. ಈಗ ಅವಳು ತನ್ನನ್ನು ತಾನು ಸಹಜ ಸ್ಥಿತಿಗೆ ತಂದುಕೊಂಡಳು. ಅಷ್ಟರಲ್ಲಿ ರೀವಾ ತನಿಷ್ಕ್ ಮತ್ತು ಪರೀಕ್ಷಾಳಿಗೆ ತಿಲಕ ಇಡಲು ಬಂದಳು. ಆದರೆ ಆ ಸಮಯದಲ್ಲಿ ಸೃಷ್ಟಿಯವರು ಧನ್ವಿಯ ಕಡೆಗೆ ನೋಡುತ್ತಾ ತನಿಷ್ಕ್ ಮತ್ತು ಪರೀಕ್ಷಾಳಿಗೆ ಮೊದಲು ನೀನೇ ತಿಲಕ ಇಡು ಧನ್ವಿ ಎಂದರು. ಧನ್ವಿ ಆಶ್ಚರ್ಯಚಕಿತಳಾದಳು. ಕುಸುಮ ಅವರು ಕೂಡ ತಕ್ಷಣವೇ ಹೌದು, ಧನ್ವಿಯ ಕೈಯಿಂದಲೇ ಈ ವಿಧಿ ಆರಂಭವಾಗಲಿ ಎಂದರು. ಧನ್ವಿ ನಗುತ್ತಾ ಮುಂದೆ ಬಂದಳು. ರೀವಾ ಕೋಪದಿಂದ ಅವಳನ್ನು ನೋಡತೊಡಗಿದಳು. ಧನ್ವಿ ರೀವಾಳ ಕೈಯಿಂದ ತಿಲಕದ ತಟ್ಟೆಯನ್ನು ಪಡೆದು ಪರೀಕ್ಷಾ ಮತ್ತು ತನಿಷ್ಕ್ನನ್ನು ನೋಡಿ ನಗಲಾರಂಭಿಸಿದಳು. ಆಗ ಮಿಸಸ್ ಜಿಂದಾಲ್, ಆದರೆ ಧನ್ವಿ ಒಬ್ಬಳೇ ಏಕೆ, ಧ್ರುವ ಯಾಕೆ ಧನ್ವಿಯ ಜೊತೆ ಸೇರಿ ಇದನ್ನು ಮಾಡಬಾರದು ಎಂದರು. ಅವರ ಮಾತನ್ನು ಕೇಳಿ ಎಲ್ಲರ ದೃಷ್ಟಿ ಧ್ರುವನ ಮೇಲೆ ನೆಟ್ಟಿತು. ಧ್ರುವ ಕೂಡ ಧನ್ವಿಯನ್ನೇ ನೋಡುತ್ತಿದ್ದನು. ಅವಳು ಒಬ್ಬಳೇ ಎಲ್ಲವನ್ನು ನಿಭಾಯಿಸುವಂತೆ ತಟ್ಟೆಯನ್ನು ಕೈಗೆತ್ತಿಕೊಂಡಿದ್ದಳು. ಅವಳು ಇದುವರೆಗೆ ಧ್ರುವನತ್ತ ಕಣ್ಣೆತ್ತಿಯೂ ನೋಡಿರಲಿಲ್ಲ. ಇನ್ನು ಧ್ರುವ ತನ್ನ ಹಮ್ ತೋರಿಸದೇ ಇರಲು ಹೇಗೆ ಸಾಧ್ಯ? ಧನ್ವಿಯ ಹೃದಯ ಜೋರಾಗಿ ಬಡಿಯತೊಡಗಿತು. ಒಂದು ವೇಳೆ ಧ್ರುವ ಈ ವಿಧಿಯನ್ನು ಮಾಡಲು ನಿರಾಕರಿಸಿದರೆ ಅವಳ ಮನಸ್ಸು ಒಡೆದು ಹೋಗುತ್ತಿತ್ತು. ಅದರಲ್ಲೂ ಎಲ್ಲರ ಮುಂದೆ ಅವಳಿಗೆ ತುಂಬ ಅವಮಾನವೆನಿಸುತ್ತಿತ್ತು. ಅವಳು ಎಷ್ಟೇ ಮುಗ್ಧಳಾಗಿದ್ದರೂ ಎಲ್ಲರ ಮುಂದೆ ಧ್ರುವ ಅವಳಿಗೆ ಏನಾದರೂ ಅಂದರೆ ಅದು ಅವಳಿಗೆ ಇಷ್ಟವಾಗುತ್ತಿರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಧ್ರುವ ನಗುತ್ತಾ, ಇದನ್ನೇ ನಾನು ಕೂಡ ಹೇಳಬೇಕೆಂದಿದ್ದೆ ಅಂದನು. ಧನ್ವಿ ಒಬ್ಬಳೇ ಏಕೆ, ನಾನು ಕೂಡ ಅವಳ ಜೊತೆ ಸೇರಿ ಈ ವಿಧಿ ಮಾಡುತ್ತೇನೆ. ಇದು ನನ್ನ ತಂಗಿಯ ಮದುವೆ. ಅವಳಿಗೆ ಮೊದಲು ತಿಲಕ ಧನ್ವಿ ಇಡುತ್ತಾಳೆ ಎಂದ ಮೇಲೆ ನಾನು ಅವಳ ಜೊತೆ ಇರುವುದು ಸಹಜ. ಹೀಗೆ ಹೇಳುತ್ತಾ ಧ್ರುವ ಮುಂದೆ ಬಂದಾಗ ಧನ್ವಿ ದಿಗ್ಭ್ರಮೆಯಾಗಿ ಅವನನ್ನೇ ನೋಡುತ್ತಾ ನಿಂತಳು. ಒಂದು ಕ್ಷಣ ಅವಳಿಗೆ ತಾನು ಯಾವುದೋ ಸುಂದರವಾದ ಕನಸು ಕಾಣುತ್ತಿದ್ದೇನೆ ಎಂದೆನಿಸಿತು. ಅವಳ ಮುಖದಲ್ಲಿ ಸಣ್ಣ ಮುಗುಳ್ನಗು ಮೂಡಿತು. ಅಷ್ಟರಲ್ಲಿ ಧ್ರುವ ಅವಳ ಪಕ್ಕದಲ್ಲೇ ಬಂದು ನಿಂತನು. ಮರುಕ್ಷಣವೇ ಅವನು ತನ್ನ ಒಂದು ಕೈಯನ್ನು ತಟ್ಟೆಯ ಮೇಲೆ ಇಟ್ಟು ಮತ್ತೊಂದು ಕೈಯನ್ನು ಧನ್ವಿಯ ಸೊಂಟದ ಮೇಲೆ ಇರಿಸಿದನು. ಧ್ರುವನ ಆ ಸ್ಪರ್ಶಕ್ಕೆ ಧನ್ವಿ ಒಂದು ಕ್ಷಣ ನಡುಗಿ ಹೋದಳು. ಅವಳ ಹೃದಯ ಜೋರಾಗಿ ಬಡಿಯತೊಡಗಿತು. ಮತ್ತೊಂದೆಡೆ ರೀವಾಳ ಕಣ್ಣುಗಳು ಧನ್ವಿ ಮತ್ತು ಧ್ರುವನ ಮೇಲೆಯೇ ಇತ್ತು. ಧ್ರುವನ ಕೈ ಧನ್ವಿಯ ಸೊಂಟದ ಮೇಲಿರುವುದನ್ನು ಕಂಡು ಅವಳಿಗೆ ಅಸೂಯೆಯಾಗುತ್ತಿತ್ತು. ಧ್ರುವ ಮತ್ತು ಧನ್ವಿ ಸೇರಿ ಈ ವಿಧಿ ಮಾಡಲಿ ಎಂದು ಹೇಳಿದ ತನ್ನ ತಾಯಿಯ ಮೇಲೆಯೇ ಅವಳಿಗೆ ಕೋಪ ಬರುತ್ತಿತ್ತು. ಧನ್ವಿ ಕಣ್ಣೆತ್ತಿ ಧ್ರುವನತ್ತ ನೋಡಿ ಧನ್ಯವಾದಗಳು ಎಂದಳು. ಧ್ರುವ ಯಾವುದೇ ಭಾವನೆಗಳಿಲ್ಲದೆ, ನಾನು ಇದನ್ನೆಲ್ಲ ನಿನಗಾಗಿ ಮಾಡುತ್ತಿಲ್ಲ, ಪರೀಕ್ಷಾ ನನ್ನ ತಂಗಿ, ಅವಳಿಗಾಗಿ ನಾನು ಏನನ್ನಾದರೂ ಮಾಡಬಲ್ಲೆ ಎಂದನು. ಇದನ್ನು ಹೇಳುವಾಗ ಅವನ ಧ್ವನಿ ಗಂಭೀರವಾಗಿತ್ತು ಮತ್ತು ಮುಖ ಕಠೋರವಾಗಿತ್ತು.
ಸಂತೋಷದಿಂದ ಕುಣಿಯುತ್ತಿದ್ದ ಧನ್ವಿಯ ಮನಸ್ಸು ತಕ್ಷಣವೇ ಬೇಸರಗೊಂಡಿತು. ಅವಳು ಮುಖ ಸಿಂಡರಿಸಿ ಅವನ ಕಡೆಗೆ ನೋಡಿದಳು. ಧ್ರುವ ತಕ್ಷಣವೇ, ನಿನ್ನ ಮುಖವನ್ನು ಬೇಕಾದರೆ ಕಾಯಂ ಆಗಿ ಹೀಗೆಯೇ ಇಟ್ಟುಕೋ, ನನಗೆ ಅದರಿಂದ ಏನೂ ವ್ಯತ್ಯಾಸವಾಗಲ್ಲ. ಸುಮ್ಮನೆ ತಿಲಕಿಡುವುದರ ಮೇಲೆ ಗಮನ ಕೊಡು, ಇಲ್ಲದಿದ್ದರೆ ಈ ವಿಧಿಯನ್ನು ನಾನೊಬ್ಬನೇ ಪೂರೈಸುತ್ತೇನೆ ಎಂದನು. ಅವನ ಮಾತಿಗೆ ಧನ್ವಿ ಅವನಿಂದ ದೃಷ್ಟಿ ಸರಿಸಿ ಪರೀಕ್ಷಾಳ ಕಡೆಗೆ ನೋಡಿದಳು. ಅವಳು ನಗುತ್ತಿದ್ದಳು. ಧನ್ವಿಯ ಸ್ವಂತ ಜೀವನದಲ್ಲಿ ಏನೇ ನಡೆಯುತ್ತಿದ್ದರೂ ಅವಳು ಪರೀಕ್ಷಾಳಿಗಾಗಿ ತುಂಬ ಸಂತೋಷಪಟ್ಟಳು. ಅವಳು ಪರೀಕ್ಷಾಳಿಗೆ ತಿಲಕ ಇಟ್ಟು ಎದುರಿಗಿದ್ದ ಉಡುಗೊರೆಯನ್ನು ನೀಡಿದಳು. ಅಲ್ಲೊಂದು ಆಭರಣದ ಪೆಟ್ಟಿಗೆ ಇತ್ತು. ಅದನ್ನು ಪರೀಕ್ಷಾಳಿಗೆ ತೊಡಿಸಿದಳು. ಅಲ್ಲೇ ಮತ್ತೊಂದು ಪೆಟ್ಟಿಗೆ ಇದ್ದು ಅದರಲ್ಲಿ ತನಿಷ್ಕನಿಗೆ ವಜ್ರದ ಸರವಿತ್ತು. ಧನ್ವಿ ಆ ಸರವನ್ನು ಹೊರ ತೆಗೆಯುತ್ತಿದ್ದಂತೆಯೇ ಧ್ರುವ ತಕ್ಷಣ ಅವಳ ಕೈಯಿಂದ ಅದನ್ನು ಕಿತ್ತುಕೊಂಡು ತನಿಷ್ಕನಿಗೆ ತೊಡಿಸಿದನು. ಧನ್ವಿ ತನಿಷ್ಕನನ್ನು ಮುಟ್ಟುವುದನ್ನು ಅವನು ಸಹಿಸಲು ಸಾಧ್ಯವಿರಲಿಲ್ಲ. ಆದರೆ ಧ್ರುವ ಕೋಪದಿಂದ ಆ ಸರವನ್ನು ತೆಗೆದುಕೊಂಡಿದ್ದಾನೆ ಎಂದು ಧನ್ವಿಗೆ ಅನಿಸಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಎಲ್ಲರೂ ಒಬ್ಬೊಬ್ಬರಾಗಿ ಪರೀಕ್ಷಾ ಮತ್ತು ತನಿಷ್ಕನಿಗೆ ಉಡುಗೊರೆಗಳನ್ನು ನೀಡಿದರು. ನಂತರ ಮಿಸೆಸ್ ಜಿಂದಾಲ್ ಅವರು ಕುಸುಮ ಅವರ ಜೊತೆ ಮದುವೆಯ ಮಾತುಕತೆಗಳನ್ನು ನಡೆಸಿದರು. ತನಿಷ್ಕ್ ಮತ್ತು ಪರೀಕ್ಷಾ ಪರಸ್ಪರ ನೋಡಿ ನಗುತ್ತಿದ್ದರು. ಪಂಕ್ತಿ ಕೂಡ ಈಗ ಅವರ ಬಳಿಗೆ ಬಂದು ಕುಳಿತಳು. ತನಿಷ್ಕ್ ಪರೀಕ್ಷಾಳಿಗೆ ಪಂಕ್ತಿಯನ್ನು ಪರಿಚಯಿಸುತ್ತಿದ್ದನು. ತನಿಷ್ಕ್ ರೀವಾ ಮತ್ತು ಮಿಸೆಸ್ ಜಿಂದಾಲ್ ಜೊತೆಗಿಂತ ಹೆಚ್ಚಾಗಿ ಪಂಕ್ತಿಯೊಂದಿಗೆ ಆತ್ಮೀಯನಾಗಿದ್ದನು. ಬಹುಶಃ ಅವಳು ಅವನ ಸ್ವಂತ ತಂಗಿಯಾಗಿದ್ದರಿಂದ ಅಥವಾ ಪಂಕ್ತಿ ಅಷ್ಟು ಮುಗ್ಧಳಾಗಿದ್ದರಿಂದ ಯಾರು ಬೇಕಾದರೂ ಅವಳೊಂದಿಗೆ ಆಪ್ತ ಸಂಬಂಧ ಬೆಳೆಸಿಕೊಳ್ಳಬಹುದಿತ್ತು. ಪರೀಕ್ಷಾ ಮತ್ತು ಪಂಕ್ತಿ ಕೂಡ ನಿಧಾನವಾಗಿ ಪರಸ್ಪರ ಮಾತನಾಡಲಾರಂಭಿಸಿದರು. ಸ್ವಲ್ಪ ಸಮಯದ ನಂತರ ತನಿಷ್ಕ್ ಕುಟುಂಬ ಅಲ್ಲಿಂದ ಹೊರಡಲು ಸಿದ್ಧವಾಯಿತು. ಆದರೆ ಹೋಗುವಾಗ ಇದ್ದಕ್ಕಿದ್ದಂತೆ ರೀವಾ ನಿಂತು ಧ್ರುವನತ್ತ ನೋಡಿದಳು. ಧ್ರುವನ ಪಕ್ಕದಲ್ಲಿ ಧನ್ವಿ ನಿಂತಿದ್ದಳು. ಅವಳು ಧ್ರುವನನ್ನು ಬಹಳ ಪ್ರೀತಿಯಿಂದ ನೋಡುತ್ತಿದ್ದಳು. ಹಗಲಿನಲ್ಲಿ ಅವನ ಪಕ್ಕದಲ್ಲಿ ನಿಂತು ಅವಳು ಯಾವ ಕನಸು ಕಾಣುತ್ತಿದ್ದಳೋ ಏನೋ. ಅವನ ಮೇಲಿನ ದೃಷ್ಟಿಯನ್ನೇ ಅವಳು ತೆಗೆಯುತ್ತಿರಲಿಲ್ಲ. ಧನ್ವಿ ತನ್ನನ್ನು ನೋಡುತ್ತಿದ್ದಾಳೆ ಎಂದು ಧ್ರುವನಿಗೆ ತಿಳಿದಿತ್ತು. ಆದರೂ ಅವನು ಯಾವುದೇ ಪ್ರತಿಕ್ರಿಯೆ ನೀಡುತ್ತಿರಲಿಲ್ಲ. ಆಗ ರೀವಾ ಧ್ರುವನ ಹತ್ತಿರ ಬಂದು, ನಿಮ್ಮ ಜೊತೆ ವ್ಯಾಪಾರ ಮಾಡುವುದು ಯಾವಾಗಲೂ ಸಂತೋಷ ನೀಡುತ್ತದೆ ಮಿಸ್ಟರ್ ರಾಣಾ. ಈಗಂತೂ ನಮ್ಮ ನಡುವೆ ವೈಯಕ್ತಿಕ ಸಂಬಂಧವೂ ಏರ್ಪಟ್ಟಿದೆ. ನಿಮ್ಮ ಜೊತೆ ಸಂಬಂಧ ಬೆಳೆಸಿದ್ದು ನನಗೂ ಖುಷಿ ತಂದಿದೆ. ಮುಂದೆಯೂ ಈ ಸಂಬಂಧ ಹೀಗೆಯೇ ಇರುತ್ತದೆ ಎಂದು ಭಾವಿಸುತ್ತೇನೆ ಎಂದಳು. ಅದಕ್ಕೆ ಧ್ರುವ ಸಣ್ಣಗೆ ನಗುತ್ತಾ, ಸಂಬಂಧ ನಿನ್ನೊಂದಿಗಲ್ಲ, ತನಿಷ್ಕ್ನೊಂದಿಗೆ ಏರ್ಪಟ್ಟಿದೆ. ತನಿಷ್ಕ್ ನಿನಗೆ ಸಂಬಂಧಿಕನಾಗಿರುವುದರಿಂದ ಎಲ್ಲೋ ಒಂದು ಕಡೆ ನಮಗೂ ಸಂಬಂಧವಿದೆ. ಆದರೆ ಇದರರ್ಥ ಈ ಸಂಬಂಧವು ವೃತ್ತಿಪರ ಸಂಬಂಧದ ಮೇಲೆ ಯಾವುದೇ ಪ್ರಭಾವ ಬೀರುತ್ತದೆ ಎಂದಲ್ಲ ಎಂದು ಕಡಖಂಡಿತವಾಗಿ ಹೇಳಿದನು. ಅವನ ಮಾತಿಗೆ ರೀವಾ ಏನೂ ಹೇಳಲಿಲ್ಲ. ಧನ್ವಿಯನ್ನೊಮ್ಮೆ ನೋಡಿ ನಗುತ್ತಾ, ನಮ್ಮಿಬ್ಬರ ಸಂಬಂಧ ಮುಂದೆ ಹೇಗೆ ಸಾಗುತ್ತದೆ ಎನ್ನುವುದನ್ನು ಸಮಯವೇ ನಿರ್ಧರಿಸುತ್ತದೆ ಮಿಸ್ಟರ್ ರಾಣಾ. ಕೆಲವು ಸಂಬಂಧಗಳು ಹಾಗೆಯೇ ಬೆಸೆದುಕೊಂಡು ಬಿಡುತ್ತವೆ, ನಂತರ ಅವು ತುಂಬ ವಿಶೇಷವಾಗುತ್ತವೆ. ಸರಿ, ನಾನು ಹೊರಡುತ್ತೇನೆ ಎಂದು ಹೇಳಿ ನಗುತ್ತಾ ಅಲ್ಲಿಂದ ಹೊರಟು ಹೋದಳು. ಧನ್ವಿ ಅವಳು ಹೋಗೋದನ್ನೇ ನೋಡುತ್ತಾ ನಿಂತಳು. ಧ್ರುವ ಅವಳ ಕಡೆಗೆ ನೋಡಿದಾಗ ಧನ್ವಿ ಮುಖ ಸಿಂಡರಿಸಿ ಅಲ್ಲಿಂದ ಒಳಗಡೆ ಹೊರಟು ಹೋದಳು. ಧ್ರುವ ತನ್ನಷ್ಟಕ್ಕೆ ತಾನೇ ಗೊಣಗುತ್ತಾ, ಇವಳು ಹೀಗೆ ಮುಖ ಸೊಟ್ಟಗೆ ಮಾಡುವುದನ್ನು ನಿಲ್ಲಿಸದಿದ್ದರೆ ನಾನೇ ಅವಳ ಮುಖವನ್ನು ಸೊಟ್ಟಗೆ ಮಾಡುತ್ತೇನೆ.
ಹುಚ್ಚು ಹುಡುಗಿ ಅಂದನು. ಅವನ ಮುಖದಲ್ಲಿ ಕಿರಿಕಿರಿಯ ಭಾವವಿತ್ತು. ಎಲ್ಲರೂ ಹೋದ ನಂತರ ಮನೆಯವರೆಲ್ಲರೂ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಂಡರು. ಪ್ರವೀಣ್ ಅವರು ತನ್ನ ಸ್ಟಡಿ ರೂಮ್ಗೆ ಹೋದರು. ಸಂಜೆಯಾಗಿದ್ದರಿಂದ ಯಾರೂ ಆಫೀಸಿಗೆ ಹೋಗಲಿಲ್ಲ. ಮನೆಯಲ್ಲೇ ತಮ್ಮ ತಮ್ಮ ಕೆಲಸಗಳನ್ನು ಮಾಡುತ್ತಿದ್ದರು. ಧ್ರುವ ತನ್ನ ಕೋಣೆಯಲ್ಲಿದ್ದನು ಮತ್ತು ಅವನ ಕಣ್ಣುಗಳು ಪದೇ ಪದೇ ಬಾಗಿಲ ಕಡೆಗೆ ಹೋಗುತ್ತಿದ್ದವು. ಅವನು ಧನ್ವಿಯ ಬರುವಿಕೆಗಾಗಿ ಕಾಯುತ್ತಿದ್ದನು. ಕೋಣೆಯಲ್ಲಿ ಕುಳಿತು ಸುಮಾರು 3-4 ಗಂಟೆಗಳೇ ಕಳೆದಿದ್ದವು. ಆದರೆ ಧನ್ವಿ ಒಮ್ಮೆಯೂ ಬರಲಿಲ್ಲ. ಇತ್ತ ಧನ್ವಿ ಕೆಳಗೆ ರಾತ್ರಿ ಊಟ ತಯಾರಿಸಲು ಎಲ್ಲರಿಗೂ ಸಹಾಯ ಮಾಡುತ್ತಿದ್ದಳು. ಆಗ ಸೃಷ್ಟಿಯವರು ಅವಳನ್ನು ನೋಡಿ, ಹೋಗು, ಧ್ರುವನನ್ನು ಊಟಕ್ಕೆ ಕರೆದುಕೊಂಡು ಬಾ ಎಂದರು. ಧನ್ವಿ ತಕ್ಷಣವೇ, ನಾನು ಹೋಗೋದಿಲ್ಲ ಅತ್ತೆಯವರೇ, ನೀವು ಯಾವುದಾದರೂ ಆಳನ್ನು ಕಳುಹಿಸಿ ಎಂದಳು. ಸೃಷ್ಟಿಯವರು ಆಶ್ಚರ್ಯದಿಂದ, ಏಕೆ, ನಿನಗೆ ಏನಾಯಿತು ಎಂದು ಕೇಳಿದರು. ಧನ್ವಿ ಏನೂ ಉತ್ತರಿಸದೆ ತಲೆ ತಗ್ಗಿಸಿ ನಿಂತಳು. ಅವರಿಬ್ಬರ ನಡುವೆ ಮತ್ತೆ ಏನೋ ಜಗಳವಾಗಿದೆ ಎಂದು ಸೃಷ್ಟಿಯವರಿಗೆ ಅರ್ಥವಾಯಿತು. ಅವರು ಹಣೆ ಚಚ್ಚಿಕೊಳ್ಳುತ್ತಾ, ನೀವಿಬ್ಬರು ಟಾಮ್ ಅಂಡ್ ಜೆರಿಯಂತೆ ಜಗಳವಾಡುವುದನ್ನು ಯಾವಾಗ ನಿಲ್ಲಿಸುತ್ತೀರೋ ಏನೋ ಎಂದು ಹೇಳಿ ಒಬ್ಬ ಆಳನ್ನು ಧ್ರುವನನ್ನು ಕರೆಯಲು ಕಳುಹಿಸಿದರು. ಇಲ್ಲಿಯವರೆಗೆ ಧ್ರುವನಿಗೆ ಕೆಳಗೆ ಹೋಗಲು ಯಾವುದೇ ನೆಪವಿರಲಿಲ್ಲ. ಆದರೆ ಆಳು ಕರೆಯಲು ಬಂದ ತಕ್ಷಣ ಆ ಅವಕಾಶವನ್ನು ಅವನು ಹೇಗೆ ತಾನೇ ಬಿಟ್ಟಾನು? ಅವನು ತಕ್ಷಣ ಮೆಟ್ಟಿಲುಗಳನ್ನಿಳಿದು ಕೆಳಗೆ ಬಂದನು. ಕೆಳಗೆ ಬಂದವನೇ ಅವನ ಕಣ್ಣುಗಳು ಧನ್ವಿಯನ್ನು ಹುಡುಕತೊಡಗಿದವು. ಧನ್ವಿ ಸೀರೆಯ ಸೆರಗನ್ನು ತನ್ನ ಸೊಂಟಕ್ಕೆ ಸಿಕ್ಕಿಸಿಕೊಂಡು ಕೆಲಸದಲ್ಲಿ ಮಗ್ನಳಾಗಿದ್ದಳು. ಅವಳನ್ನು ಹಾಗೆ ನೋಡಿದ ಧ್ರುವನ ಗಂಟಲು ಒಣಗತೊಡಗಿತು. ಸೀರೆಯಲ್ಲಿ ಅವಳ ಮೈಮಾಟ ಕಂಡು ಧ್ರುವನ ಕಣ್ಣುಗಳಲ್ಲಿ ಒಂದು ರೀತಿಯ ಮಾದಕತೆ ಆವರಿಸಿತು. ಅಷ್ಟರಲ್ಲಿ ಅವನ ದೃಷ್ಟಿ ಸುತ್ತಲೂ ಹರಿಯಿತು. ಅಲ್ಲಿ ಪ್ರವೀಣ್ ಅವರು ಮತ್ತು ಆಶ್ರಯ ಕುಳಿತು ಯಾವುದೋ ಫೈಲ್ ನೋಡುತ್ತಾ ಮಾತನಾಡುತ್ತಿದ್ದರು. ಧ್ರುವ ತಕ್ಷಣ ತನ್ನ ಜಾಗದಿಂದ ಎದ್ದನು. ಆಳು ಎದುರಿಗೆ ಬಂದು, ಧ್ರುವ ಸರ್, ನಿಮಗೆ ಏನಾದರೂ ಬೇಕಿತ್ತೇ? ನನಗೆ ಹೇಳಿ ಎಂದಳು. ಧ್ರುವ ತಕ್ಷಣ, ಬೇಡ, ನನಗೆ ನೀರು ಬೇಕು, ನಾನೇ ತಗೋತೀನಿ ಎಂದು ಹೇಳಿ ಅವಳನ್ನು ದಾಟಿ ಅಡುಗೆ ಮನೆಯತ್ತ ನಡೆದನು. ಅಲ್ಲಿ ಬಾಗಿಲಲ್ಲಿ ಧನ್ವಿ ನಿಂತು ರಾಗಿಣಿ ಜೊತೆ ಏನೋ ಮಾತನಾಡುತ್ತಿದ್ದಳು. ಧ್ರುವ ತನ್ನ ಹತ್ತಿರ ಬರುತ್ತಿರುವುದನ್ನು ಗಮನಿಸಿದ ಧನ್ವಿಯ ಹೃದಯ ಜೋರಾಗಿ ಬಡಿಯಲಾರಂಭಿಸಿತು. ಇದ್ದಕ್ಕಿದ್ದಂತೆ ಧ್ರುವನ ಕೈ ಅವಳ ಸೊಂಟದ ಮೇಲೆ ತಾಕಿತು ಮತ್ತು ಸೊಂಟಕ್ಕೆ ಸಿಕ್ಕಿಸಿಕೊಂಡಿದ್ದ ಸೆರಗು ಪೂರ್ತಿ ಕೆಳಗೆ ಬಿದ್ದಿತು. ಇದರಿಂದ ಅವಳ ಮೈ ಪೂರ್ತಿ ಮುಚ್ಚಿಹೋಯಿತು. ಧನ್ವಿ ತಕ್ಷಣ ಧ್ರುವನತ್ತ ನೋಡಿದಳು. ಅವನು ಅವಳನ್ನು ತದೇಕ ಚಿತ್ತದಿಂದ ನೋಡುತ್ತಾ ಅಡುಗೆ ಮನೆಯೊಳಗೆ ಹೋದನು. ಆದರೆ ಒಳಗೆ ಒಂದು ಹೆಜ್ಜೆ ಇಟ್ಟು ಕೂಡಲೇ ಹೊರಗೆ ಬಂದನು. ಧನ್ವಿ ಅವನನ್ನೇ ನೋಡುತ್ತಾ ನಿಂತಳು. ಆಗ ಧ್ರುವ ಮೊದಲು ತಡೆದಿದ್ದ ಆಳನ್ನು ನೋಡಿ, ಹೋಗಿ ನೀರು ತಗೊಂಡು ಬಾ ಎಂದು ಹೇಳಿ ಡೈನಿಂಗ್ ಟೇಬಲ್ ಮೇಲೆ ಕುಳಿತುಕೊಂಡನು. ಮತ್ತೆ ತನ್ನ ತೀಕ್ಷ್ಣ ದೃಷ್ಟಿಯಿಂದ ಧನ್ವಿಯನ್ನೇ ನೋಡತೊಡಗಿದನು. ಧನ್ವಿಗೆ ಇದೆಲ್ಲ ಏನಾಗುತ್ತದೆ ಎಂದು ಅರ್ಥವಾಗಲಿಲ್ಲ. ಆದರೆ ಧ್ರುವನಿಗೆ ಮತ್ತೆ ಅವಳ ಬ್ಲೌಸ್ನಿಂದ ಸಮಸ್ಯೆ ಉಂಟಾಗಿದೆ ಎಂಬುದು ಅವಳಿಗೆ ಅರ್ಥವಾಯಿತು. ಅವಳು ತಕ್ಷಣ ತನ್ನ ಸೆರಗನ್ನು ಸರಿಪಡಿಸಿಕೊಂಡಳು. ಆಗ ಧ್ರುವ ತನ್ನ ದೃಷ್ಟಿಯನ್ನು ಬೇರೆಡೆಗೆ ಹರಿಸಿದನು. ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತರು. ಸೃಷ್ಟಿ ಮತ್ತು ರಾಗಿಣಿಯವರು ಕೂಡ ಊಟ ಬಡಿಸಲು ಆರಂಭಿಸಿದರು.
ಇಂದು ಪರೀಕ್ಷೆಗಳ ವಿಷಯದಲ್ಲಿ ಎಲ್ಲರೂ ತುಂಬ ಸಂತೋಷವಾಗಿದ್ದರು. ಸುಮಾರು ಅರ್ಧ ಗಂಟೆಯಲ್ಲಿ ಎಲ್ಲರ ಊಟ ಮುಗಿಯಿತು. ಧ್ರುವ ಮತ್ತೊಮ್ಮೆ ಧನ್ವಿಯನ್ನು ಗಂಭೀರವಾಗಿ ನೋಡುತ್ತಾ ಮೇಲೆ ತನ್ನ ಕೋಣೆಗೆ ಹೋದನು. ಅಲ್ಲಿ ಅವನು ಅರ್ಧ ಗಂಟೆಯ ಕಾಲ ಧನ್ವಿಗಾಗಿ ಕಾಯ್ದನು. ಆದರೆ ಅವಳ ಸುಳಿವೇ ಇರಲಿಲ್ಲ. ಇತ್ತ ಪ್ರವೀಣ್ ಅವರು ಸೋಫಾದ ಮೇಲೆ ಕುಳಿತಿದ್ದರು ಮತ್ತು ಸೃಷ್ಟಿಯವರು ಬೀರುವಿನ ಮುಂದೆ ನಿಂತು ಇಂದು ಯಾವ ನೈಟಿ ಧರಿಸಲಿ ಎಂದು ಯೋಚಿಸುತ್ತಿದ್ದರು. ಇಂದು ಅವರಿಬ್ಬರ ಮೂಡ್ ತುಂಬ ಚೆನ್ನಾಗಿತ್ತು. ಹಾಗಾಗಿ ಇಡೀ ರಾತ್ರಿಯನ್ನು ಕೇವಲ ನಿದ್ದೆ ಮಾಡಿ ಕಳೆಯುವ ಉದ್ದೇಶ ಅವರಿಬ್ಬರದ್ದು ಇರಲಿಲ್ಲ. ಆಗ ಇದ್ದಕ್ಕಿದ್ದಂತೆ ಬಾಗಿಲು ತಟ್ಟಿದ ಶಬ್ದವಾಯಿತು. ಸೃಷ್ಟಿಯವರು ಬಾಗಿಲ ಕಡೆಗೆ ನೋಡಿ ಅಲ್ಲಿ ಧನ್ವಿಯನ್ನು ಕಂಡು, ಏನಾಯಿತು ಮಗಳೇ, ಏನಾದರೂ ಬೇಕಿತ್ತೇ ಎಂದು ಕೇಳಿದರು. ಮರುಕ್ಷಣವೇ ಧನ್ವಿ ಕೋಣೆಯೊಳಗೆ ಬಂದು ಸೃಷ್ಟಿಯವರ ಮಂಚದತ್ತ ಸಾಗುತ್ತಾ, ಇಂದು ನಾನು ನಿಮ್ಮ ಜೊತೆಯಲ್ಲೇ ಮಲಗುತ್ತೇನೆ ಅತ್ತೆಯವರೇ ಎಂದಳು. ಅವಳ ಮಾತನ್ನು ಕೇಳಿ ಸೃಷ್ಟಿಯವರು ದಿಗ್ಭ್ರಮೆಗೊಂಡರು. ಒಂದು ಕ್ಷಣ ತಾನು ಕೇಳಿದ್ದು ತಪ್ಪೇನೋ ಎಂದು ಅವರಿಗೆ ಅನಿಸಿತು. ಅವರು ತಕ್ಷಣ, ಏನು, ಏನಂದೆ ನೀನು ಎಂದು ಕೇಳುವಷ್ಟರಲ್ಲಿ ಧನ್ವಿ ಮಂಚದ ಮೇಲೆ ಆರಾಮವಾಗಿ ಮಲಗಿಕೊಂಡಿದ್ದಳು. ತನ್ನ ಫೋನ್ನಲ್ಲಿ ಕೆಲಸ ಮಾಡುತ್ತಿದ್ದ ಪ್ರವೀಣ್ ಅವರು ಕೂಡ ಆಶ್ಚರ್ಯದಿಂದ ಧನ್ವಿಯನ್ನೇ ನೋಡುತ್ತಾ ನಿಂತರು. ಧನ್ವಿ ಮತ್ತೊಮ್ಮೆ, ನನ್ನನ್ನು ಕ್ಷಮಿಸಿ ಅತ್ತೆಯವರೇ, ನಿಮಗೆ ವಿಚಿತ್ರ ಎನಿಸಬಹುದು ಎಂದು ನನಗೆ ಗೊತ್ತು. ಆದರೆ ನಾನು ಆ ಕಹಿ ಹಾಗಲಕಾಯಿಯ ಜೊತೆ ಮಲಗುವುದಿಲ್ಲ, ನನಗೆ ನಿಮ್ಮ ಜೊತೆಯೇ ಮಲಗಬೇಕು ಎಂದಳು. ಸೃಷ್ಟಿಯವರು ತಕ್ಷಣ ಧನ್ವಿಯ ಮುಂದೆ ಬಂದು, ಇದೇನು, ನೀನು ಏನು ಮಾತನಾಡುತ್ತಿದ್ದೀಯ ಮಗಳೇ, ನೀನು ಇಲ್ಲಿ ಇಲ್ಲಿ ಹೇಗೆ ಮಲಗಲು ಸಾಧ್ಯ ಎಂದು ಕೇಳಿದರು. ಧನ್ವಿ ತಟ್ಟನೆ, ಯಾಕೆ, ನಾನು ನಿಮ್ಮ ಮಗಳಲ್ಲವೇ? ನೀವೇ ತಾನೇ ಹೇಳಿದ್ದೀರಿ ನಾನು ನಿಮ್ಮ ಮಗಳು ಎಂದು. ಹಾಗಿದ್ದ ಮೇಲೆ ಈಗ ನನ್ನನ್ನು ನಿಮ್ಮ ಜೊತೆ ಏಕೆ ಮಲಗಿಸಿಕೊಳ್ಳಲು ಸಾಧ್ಯವಿಲ್ಲ? ಬಹುಶಃ ನಿಮಗೆ ಮಾವನವರನ್ನು ಕಂಡರೆ ಭಯವಿರಬಹುದು. ಆದರೆ ಹೆದರಬೇಡಿ ಅತ್ತೆಯವರೇ, ನಾನು ಮಾವನವರ ಜೊತೆ ಮಾತನಾಡುತ್ತೇನೆ ಎಂದಳು. ಹೀಗೆ ಹೇಳಿ ಧನ್ವಿ ಈಗ ಪ್ರವೀಣ್ ಅವರ ಕಡೆ ನೋಡಿದಳು. ಪ್ರವೀಣ್ ಅವರು ಪೂರ್ತಿ ಬೆಚ್ಚಿ ಬಿದ್ದರು. ಅವರು ತನ್ನ ಸ್ವಂತ ಮಕ್ಕಳನ್ನೇ ಎಂದಿಗೂ ತನ್ನ ಮತ್ತು ಸೃಷ್ಟಿಯ ಏಕಾಂತದ ನಡುವೆ ಬರಲು ಬಿಟ್ಟವರಲ್ಲ. ಅಂತಹದರಲ್ಲಿ ಅವರ ಮಗನ ಹೆಂಡತಿ ಈಗ ಅವರ ನಡುವೆ ಬರಲು ಬಯಸುತ್ತಿದ್ದಳು. ಅವರು ಅವಳನ್ನು ನೋಡುತ್ತಾ, ಏನಮ್ಮ ಇದು, ನೀನು ಏನೋ ಮಾತನಾಡುತ್ತಿದ್ದೀಯಾ ಎಂದರು. ಧನ್ವಿ ಮುಗ್ಧತೆಯಿಂದ, ನನಗೆ ಗೊತ್ತು ಮಾವನವರೇ, ನಿಮಗೆ ಇದು ವಿಚಿತ್ರ ಎನಿಸಬಹುದು. ಆದರೆ ನೀವು ಎಷ್ಟು ದಿನಗಳಿಂದ ಇದೇ ರೂಮಿನಲ್ಲಿ ಇದ್ದೀರಿ ಅಲ್ಲವೇ? ಈ ರೂಮಿನಲ್ಲೇ ಇದ್ದು ನಿಮಗೆ ಬೋರ್ ಆಗಿರಬಹುದು. ಸ್ವಲ್ಪ ಸಮಯ ನನಗೂ ಈ ರೂಮಿನಲ್ಲಿ ಇರಲು ಅವಕಾಶ ಕೊಡಿ. ನಾನು ಅತ್ತೆಯವರ ಜೊತೆ ಮಲಗುತ್ತೇನೆ. ಇನ್ನು ಮುಂದೆ ಅತ್ತೆಯವರ ಬಗ್ಗೆ ಚಿಂತಿಸಬೇಡಿ, ನಾನು ಅವರ ಜೊತೆ ಇರುತ್ತೇನೆ ಎಂದಳು. ಅವಳ ಮಾತನ್ನು ಕೇಳಿ ಸೃಷ್ಟಿಯವರು ತಕ್ಷಣ, ಅವರು ನನ್ನ ಬಗ್ಗೆ ಚಿಂತೆ ಮಾಡದೆ ಹೇಗೆ ಇರಲು ಸಾಧ್ಯ? ಅವರು ನನ್ನ ಪತಿ, ಅವರು ನನ್ನ ಬಗ್ಗೆ ಕಾಳಜಿ ವಹಿಸಲೇಬೇಕು. ಒಂದು ವೇಳೆ ಅವರು ನನ್ನ ಬಗ್ಗೆ ಗಮನ ಹರಿಸದಿದ್ದರೆ ನಾನು ಅವರ ಪ್ರಾಣವನ್ನೇ ತೆಗೆಯುತ್ತೇನೆ ಎಂದು ಹೇಳುತ್ತಾ ಕೋಪದಿಂದ ಪ್ರವೀಣ್ ಅವರನ್ನೇ ನೋಡುತ್ತಿದ್ದರು. ಧನ್ವಿ ತಕ್ಷಣ, ಅತ್ತೆಯವರೇ ಶಾಂತರಾಗಿರಿ, ನೀವು ಕೋಪ ಮಾಡಿಕೊಳ್ಳಬೇಡಿ. ನಾನು ಮಾವನವರ ಜೊತೆ ಮಾತನಾಡುತ್ತಿದ್ದೇನೆ ಅಲ್ಲವೇ? ಹೌದು ಮಾವನವರೇ, ನೀವು ನನ್ನ ಮಾತನ್ನು ಕೇಳಿ, ಇದು ಕೇವಲ ಕೆಲವು ದಿನಗಳ ವಿಷಯ ಅಷ್ಟೇ ಎಂದಳು. ಅವಳ ಮಾತನ್ನು ಕೇಳಿ ಪ್ರವೀಣ್ ಅವರು ಸ್ವಲ್ಪ ನಗುತ್ತಾ, ಸರಿ, ನೀನು ಅಷ್ಟು ಹೇಳಿದ ಮೇಲೆ ಹಾಗೆಯೇ ಆಗಲಿ ಎಂದರು. ಅವರ ಮಾತನ್ನು ಕೇಳಿ ಧನ್ವಿಯ ಮುಖದಲ್ಲಿ ನಗು ಮೂಡಿತು. ಆದರೆ ಸೃಷ್ಟಿಯವರು ಸಂಪೂರ್ಣ ಮೌನವಾದರು.
ಪ್ರವೀಣ್ ಅವರು ಹೇಗೆ ಒಪ್ಪಿಕೊಂಡರು? ಅವರಿಬ್ಬರು ಬೇರೆ ಬೇರೆ ಕೋಣೆಯಲ್ಲಿ ಇರುತ್ತಾರೆಯೇ? ಇದು ಅಸಾಧ್ಯ. ಅವರು ವಿದೇಶಕ್ಕೆ ಹೋದಾಗಲೂ ಇಡೀ ರಾತ್ರಿ ಅವರ ಜೊತೆ ವಿಡಿಯೋ ಕಾಲ್ನಲ್ಲಿ ಇರುತ್ತಿದ್ದರು. ಮಕ್ಕಳು ದೊಡ್ಡವರಾಗಿದ್ದರೂ ಅವರ ಪ್ರೇಮ ಮಾತ್ರ ಇಂದಿಗೂ ಮೊದಲಿನಂತೆಯೇ ಹಸಿರಾಗಿತ್ತು. ಧನ್ವಿ ನಗುತ್ತಾ, ನೋಡಿದ್ರ ಅತ್ತೆಯವರೇ, ನಾನು ಮಾವನವರ ಜೊತೆ ಮಾತನಾಡಿದೆ, ಅವರು ಒಪ್ಪಿಕೊಂಡರು. ಆಗ ನಿಮಗೇನು ತೊಂದರೆ ಇಲ್ಲವಲ್ಲ? ಈಗ ನಾನು ನಿಮ್ಮ ಜೊತೆ ಇಲ್ಲಿಯೇ ಇರಬಹುದು. ನಾನೊಂದು ಕೆಲಸ ಮಾಡುತ್ತೇನೆ. ನಾಳೆ ಅವರು ಆಫೀಸ್ಗೆ ಹೋದ ನಂತರ ಬೇಗನೆ ನನ್ನ ಎಲ್ಲ ಬಟ್ಟೆಗಳನ್ನು ಮತ್ತು ಸಾಮಾನುಗಳನ್ನು ಇಲ್ಲೇ ತಂದು ಇಡುತ್ತೇನೆ ಎಂದಳು. ಮುಂದುವರಿಯುವುದು.